ಅದು.
ಹೇಳಿ.
ಮಾತು ಹೆಂಗಿರ್ಬೇಕು?
ಹ.
ಹ್ಯಾಂಗರ ಇರಬಾರ್ದು.
ಹ, ಹ.
ಅವ್ರ ಹಂಗ, ಇವ್ರ ಹಂಗ, ಯಾರ ಹಂಗೂ ಇರಬಾರ್ದು.
ಹ್ಮ್ ಹ್ಮ್ ಹ್ಮ್.
ಯಾರ ಹಂಗೂ ಇರಬಾರ್ದು. ಯಾರ ಹಂಗೂ ಇರಬಾರ್ದು, ಆದ್ರೆ ಕೇಳು ಹಂಗಿರ್ಬೇಕು.
<laughs> ತುಂಬಾ.
ಮಾತಿನ್ಯಾಗ ಮಾತಿರ್ಬೇಕು, ಮಾತ್ನ್ಯಾಗ ಆತಿರ್ಬೇಕು.
ಹ್ಮ್ ಹ್ಮ್.
ಮಾತ್ನ್ಯಾಗ ಮಾತಿರ್ಬೇಕು, ಮಾತ್ನ್ಯಾಗ ಆತಿರ್ಬೇಕು, ಮಾತ್ನ್ಯಾಗ ನೀತಿ ಇರ್ಬೇಕು, ಮಾತ್ನ್ಯಾಗ ಭೀತಿ ಇರ್ಬೇಕು, ಮಾತ್ನ್ಯಾಗ ರೀತಿ ಇರ್ಬೇಕು, ಮಾತ್ನ್ಯಾಗ ಪ್ರೀತಿ ಇರ್ಬೇಕು, ಮಾತ್ನ್ಯಾಗ ಉದ್ದೇಶ ಇರ್ಬೇಕು, ಆದೇಶ ಇರ್ಬೇಕು, ಉಪದೇಶ ಇರ್ಬೇಕು, ಸಂದೇಶ ಇರ್ಬೇಕು, ಮಾತ್ನ್ಯಾಗ ತೂಕಿರ್ಬೇಕು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಮಾತ್ನ್ಯಾಗ ತೂಕಿರ್ಬೇಕು, ಇಲ್ಲಿ ಸುಮ್ಮನೆ ಕೂತಿರ್ಬೇಕು. ಮಾತು ಸಾಧನೆ ಆಗ್ಬೇಕು, ಆದ್ರೆ ಅದೇ ಸಾಧನೆ ಆಗಬಾರ್ದು.
ಹ್ಮ್ ಹ್ಮ್. ಹಾ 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 ಹಾ.
ಮಾತಿನಲ್ಲಿ ವೇಗ ಇರಬೇಕು, ಉದ್ವೇಗ ಇರಬಾರ್ದು.
ಹ್ಮ್ ಹ್ಮ್.
ಮಾತಿನಲ್ಲಿ ಮಗುವಿನ ನಗೆ ಇರಬೇಕು, ಹಗೆ ಇರಬಾರ್ದು. ಮಾತಿನಲ್ಲಿ ಆತ್ಮೀಯತೆ ಅಲೆ ಇರಬೇಕು, ಸೌಹಾರ್ದ.